ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Swift Dzire.
ಹಾಂ ಸರ್.
ಇದೆಷ್ಟು ಮಾಡಲು?
ಸರ್, ಅದು ಎರಡು ಸಾವಿರದ ಹದಿನಾರು.
ಹದಿನಾರು ಮಾಡಲು ಸ್ವಿಫ್ಟ್ ಡಿಸೈರು.
ಹಾಂ sir, ownership second second owner sir.
ಓನರ್ಶಿಪ್ ಇದು? ಈ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್, ರನ್ನಿಂಗ್ ಇದೆ, ಫ್ರೆಶ್ ಡಾಕ್ಯುಮೆಂಟ್ಸ್ ಸರ್ ಅದು.
ಫ್ರೆಶ್ ಆಗೈತೆ?
ಹಾಂ ಸರ್.
ಇದ್ರ ಮೇಲೆ ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಇಲ್ಲ.
ಇದೆಷ್ಟು ರನ್ನಿಂಗ್ ಆಗಿದೆ ಗಾಡಿ?
ಸರ್, ಇದು ಒಂದು ಲಕ್ಷದ ಮೂವತ್ತ್ನಾಲ್ಕು ಸಾವಿರ ಓಡಿದೆ.
ಒಂದು ಮೂವತ್ನಾಲ್ಕು ಒಂದು ಮೂವತ್ನಾಲ್ಕು ಓಡಿದೆ.
ಹಾಂ ಸರ್.
ಇದು ಫೀಚರ್ಸ್ ಏನಣ್ಣ ಗಾಡಿದು?
Sir, features A C, power steering. ಅದು ವಿ ಡಿ I ಮಾಡಲ್ ಸರ್ ಅದು, ಎರಡು ಸಾವಿರದ ಹದಿನಾರು, ಮೆರೂನ್ ಕಲರು.
ಹ್ಞೂ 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 Diesel variant.
ಹ್ಞೂ. ಹಾಂ ಸರ್, ಹೌದು.
ಟ್ವೆಂಟಿ ಪ್ಲಸ್ ಬರುತ್ತಲ್ಲ ಮೈಲೇಜ್ ಗಾಡಿ?
ಸರ್, ಒಂದು ಟ್ವೆಂಟಿ ಫೋರ್ ಬರೋಗೂ ಬರುತ್ತೆ ಇದು ಮೈ ಮೈಲೇಜು.
ಟ್ವೆಂಟಿ ಫೋರ್ ಕೊಡ್ತದಾ?
ಹಾಂ ಸರ್, ಹೌದು.
ಬಾಡಿ ಕಂಡೀಷನ್ ಚೆನ್ನಾಗಿದೆ ಗಾಡಿ ಎಲ್ಲ?
ಹಾಂ ಸರ್, ಚೆನ್ನಾಗಿದೆ.
ನೀಟಾಗೈತೆ. ಇದೆಲ್ಲ ಇದೆ ಲೊಕೇಶನ್ ಗಾಡಿ?
ಸರ್, ತುಮಕೂರು.
ತುಮಕೂರು.
ಹಾಂ ಸರ್.
ಈ ಗಾಡಿಗೆ ಎಷ್ಟು ಹೇಳ್ತೀರಣ್ಣ ರೇಟು ಡಿಸೈರ್ಗೆ?
ಸರ್, ಡಿಸೈರ್ಗೆ ಇದು ನಾಲ್ಕು ನಲ್ವತ್ತು ಹೇಳ್ತಾ ಇದ್ದೀನಿ ಸರ್, ನೆಗೋಷಿಯಬಲ್ ಆಗುತ್ತೆ.
ನಾಲ್ಕು ನಲ್ವತ್ತು ನೆಗೋಷಿಯಬಲ್.
ಹಾಂ ಸರ್, ಇನ್ನೊಂದು ಫಿಫ್ಟೀನ್ ಒಂದಿದೆ.
ಹೌದಾ? ಇದು ಲೋನ್ ಲೋನ್ ಎಷ್ಟಾಗ್ತದೆ ಡಿಸೈರ್ಗೆ?
ಸರ್, ಇದಕ್ಕೆ ಮೂರುವರೆಗೆವರೆಗೂ ಲೋನ್ ಆಗುತ್ತೆ.
ಮೂರುವರೆ ಲೋನ್ ಆಗ್ತದೆ. ಈಗ ಹೇಳ್ತಿರಲ್ಲ ನಾಲ್ಕು ಲಕ್ಷದ
ನಾಲ್ಕು ಲಕ್ಷದ ನಲ್ವತ್ತು ಸಾವಿರ ಸರ್.
ನಲ್ವತ್ತು ಸಾವಿರ ಹೇಳ್ತಾ ಇದ್ದೀರಾ.
ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರ್.